Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜಿಲ್ಲಾ ಮಟ್ಟದ ಸ್ವಾಭಿಮಾನಿ ಮರಾಠ ಸಮಾವೇಶ ಬೀದರ್ ಪಟ್ಟಣದ ಗಣೇಶ್ ಮೈದಾನದಲ್ಲಿ ಬೃಹತ್ ಮಟ್ಟದಲ್ಲಿ ಜರುಗಲಿದೆ. ಚಲೋ ಬೀದರ್, ಚಲೋ ಬೀದರ್, ಮರಾಠ ಸಮುದಾಯ ನಾಗರಿಕರು ಒಂದಾಗಿ ಸಮಾವೇಶ ಯಶಸ್ವಿಗೊಳಿಸಿ. ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ನವೆಂಬರ್ 30, 2025ರಂದು ಭಾನುವಾರ ಬೆಳಗ್ಗೆ 11:30 ಗಂಟೆಗೆ ಬೀದರ್ ಜಿಲ್ಲೆ ಅಲ್ಲದೆ ಇಡೀ ಕರ್ನಾಟಕ ಜನತೆ ಮರಾಠ ಸಮಾಜದ ಜನರನ್ನ ಒಗ್ಗೂಡುವ ಸಮಾವೇಶ ಅದು ಮೊಟ್ಟ ಮೊದಲಿಗೆ ಬೀದರ್ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಯಾವುದೇ ರಾಜಕೀಯ ಭೇದ ಭಾವ ಇಲ್ಲದೆ ನಿಷ್ಕಳ ಮನಸ್ಸಿನಿಂದ ಎಲ್ಲರೂ ಸ್ವ ಇಚ್ಛೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಮರಾಠ ಸಮಾಜದ ಹಿರಿಯ ಮುಖಂಡರಾದ ಪದ್ಮಾಕರ್ ಪಾಟೀಲ್, ಪ್ರಕಾಶ್ ಪಾಟೀಲ್, ಕಿಶನ್ ರಾವ್ ಪಾಟೀಲ್ ಇಂಚೂರಕರ, ಜನಾರ್ದನ್ ಬಿರಾದಾರ್, ದಿಗಂಬರರಾವ್ ಮಾನಕಾರಿ, ನಾರಾಯಣ್ ಗಣೇಶ್, ಬಾಬುರಾವ್ ಕಾರ್ಬರಿ, ತಾತೇರಾವ್ ಪಾಟೀಲ್, ವೆಂಕಟರಾವ್ ಇನ್ನೂ ಹಲವಾರು ಗಣ್ಯರು ಜಂಟಿಯಾಗಿ ಮಾಧ್ಯಮದ ಮುಖಾಂತರ ತಿಳಿಸಿದ್ದಾರೆ. ಮರಾಠ ಸಮಾಜವನ್ನ ಬಹಳ ಹಿಂದುಳಿದಿದೆ. ಅದಕ್ಕಾಗಿ ನಮ್ಮ ಎಲ್ಲಾ ಮರಾಠ ಸಮಾಜದ ಯುವಕರು, ಮಹಿಳೆಯರು, ಮುಖಂಡರು ಈ ಜಿಲ್ಲಾ ಮಟ್ಟದ ಭವ್ಯ ಸ್ವಾಭಿಮಾನಿ ಮರಾಠ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮದ ಮುಖಾಂತರ ತಿಳಿಸಿದ್ದಾರೆ.
हमारे समाज में प्रबोधन का कुछ यही नहीं, तो प्रबोधन करना बोले तो समाज में कोई तो एक गुरु होना, गुरु का कोई यही नहीं। तो संतोष लाड साहब का एक ऐसा ये है कि आप करो एक समावेश, करने के बाद एक गुरु देखेंगे अपन कौन सा, तो एक गुरु होना अपने को। वो विशेष हम जाएंगे कि एक गुरु होना। हर समाज में गुरु है, लेकिन मराठा समाज में गुरु नहीं है। बेंगलुरु में एक हम ट्राई किए, मठ किए, अच्छा चल रहा। तो बीदर जिले में भी एक बड़ा समाज है अपना, तो समाज के वास्ते हम एक गुरु देखेंगे, एक अच्छा मठ कहाँ तो बनाएंगे। वो गुरु के पास जाने से लोगों का जो प्रबोधन होता है वो बहुत अच्छा प्रबोधन करेंगे। उसमें छोटा सा एक स्कूल भी निकालेंगे, ये करेंगे, ऐसा बोल के कुछ ये है। तो समाज आगे जाने के लिए समाज संगठित होना बहुत जरूरी है। समाज संगठित होना तो कुछ तो काम होना ना अपना, वो हिसाब से हम एक गुरु भी करना, ये एक हमारा विचार है। और संतोष लाड साहब कौन सा भी मराठा हो, कौन से भी पार्टी में हो, वो मराठे के पीछे हम जाना जरूरी है, क्योंकि संगठन होना ना, मराठा का संगठन होना जरूरी है। संतोष लाड कर रहे हो कांग्रेस के बोल के हम नहीं जाना, वो बहुत गलत होता है। ये सब सोच के हम पूरा बीजेपी वाले हैं, JDS वाले हैं, कांग्रेस वाले हैं और कोई अपक्ष पे, सबको मिलके और सबको समावेश करने में क्या फायदा होता बोले तो, ये जो कटुता है पार्टी पार्टी में, हम इधर रहते उधर रहते, वो कटुता समाज में कम करना जरूरी है। समाज बोल के
ಆಗಲ್ಲ, ನಮ್ಮ ಸರ್ಕಾರ ನಮ್ದು ಏನೋ ಮಾತು ಕೇಳಲ್ಲ. ನಾವು ಒಕ್ಕಟ್ಲಿಂದ ಇದ್ದಾರ. ನಾವು ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ಜನತಾದಳ ಸರ್ಕಾರ ಇರಲಿ, ನಾವು ಒಗ್ಗಟ್ಟಿದ್ದರೆ ನಮ್ಮ ಇದಕ್ಕ ಬೆಲೆ ಬರ್ತದ. ಅದರ ಸಲುವಾಗಿ ನಾವು ವಿಶೇಷವಾಗಿ ಈ ಪ್ರಯತ್ನ ಮಾಡಿ ಇಡೀ ರಾಜ್ಯದಲ್ಲಿ ನಾವು ಸಂಘಟನೆ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೆವು. ಅದು ವಿಶೇಷವಾಗಿ ನಮ್ಮ ಸಮಾಜ ಸಂಖ್ಯೆ ಬೀದರ್ನಲ್ಲಿ, ಬೆಳಗಾವ್ನಲ್ಲಿ ಜಾಸ್ತಿ ಇದೆ. ಅದರ ಬಾದ್ ಬಿಜಾಪುರ್ನಲ್ಲಿ ಇದೆ, ಗುಲ್ಬರ್ಗಾನಲ್ಲಿ ಇದೆ. ಪ್ರತಿಯೊಂದು ಜಿಲ್ಲೆನಲ್ಲಿ ಒಂದೊಂದು ಸಮಾವೇಶ ಮಾಡ್ಬೇಕಂತ ಈ ರಾಜ್ಯ ಲೆವೆಲ್ನಲ್ಲಿ ಡಿಸಿಷನ್ ಆಗಿದೆ. ಅದರ ಪ್ರಕಾರ ನಾವು ಬೀದರ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೆವು. ಈ 30ನೇ ನವೆಂಬರ್ಕ ನಾವು ಬೀದರ್ನಲ್ಲಿ ಒಂದು ದೊಡ್ಡ ಸಮಾವೇಶ ಇಲ್ಲಿ ಮಾಡ್ಬೇಕಂತ ಡಿಸಿಷನ್ ಮಾಡಿದ್ದೆವು. ಇದರ ಬಗ್ಗೆ ಸಾಕಷ್ಟು ಜನ ಹೇಳಿದಾರ. ಅದರಿಂದ ನಮ್ಮ ಈ ಜಿಲ್ಲೆನಲ್ಲಿ ಎಲ್ಲ ತಾಲೂಕಾ ಮರಾಠ ಜನ ಇದ್ದಾರ, ಅವರಿಗೆ ವಿಶೇಷವಾಗಿ ಮಹಿಳೆಯರ ಬಗ್ಗೆನೂ ಸವಿಸ್ತರ ವಿಚಾರ ವಿನಿಮಯ ಮಾಡಬೇಕು. ಮಹಿಳೆಯರನ್ನು ಅದರಲ್ಲಿ ಪಾರ್ಟಿಸಿಪೇಟ್ ಆಗಬೇಕು. ಯಾಕಂದ್ರೆ 50% ಸಂಖ್ಯೆ ಮಹಿಳೆಯರದ್ದು ಇರ್ತದ ಪ್ರತಿಯೊಂದು ಸಮಾಜದಲ್ಲಿ. ಅದರ ಅವ್ರದ್ದು ಡೆವಲಪ್ಮೆಂಟ್ ಬಗ್ಗೆನೂ ನಮ್ಮ ಸಂತೋಷ್ ಲಾಡ್ ಅವ್ರು ನಮಗೆ ಪರ್ಟಿಕ್ಯುಲರ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ನಮ್ಮ ಸಮಾಜ, ಯಾವ ಸಮಾಜನೂ ಡೆವಲಪ್ ಎಷ್ಟಾದ ಅದು ತಿಳ್ಕೊಬೇಕಂದ್ರೆ ಆ ಸಮಾಜದಲ್ಲಿ ಹೆಣ್ಮಕ್ಳು ಎಷ್ಟು ಡೆವಲಪ್ಡ್ ಆಹಾರ ಅದರ ಮೇಲೆ ಡಿಸಿಷನ್ ಇದು ಆಗ್ತದ, ಅದರದ್ದು ವ್ಯಾಲ್ಯೂಯೇಷನ್ ಆಗ್ತದ. ಅದ್ರ ಸಲುವಾಗಿ ಅವ್ರಿಗೂ ಕರೆಸ್ತಾರ್ರಿ, ಅವ್ರನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸ್ರಿ ಅಂತ ಹೇಳಿನ ಕಡೆಯಿಂದ ನಾವು ಅವ್ರಿಗೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕನಿಷ್ಠ 2-3 ಸಾವಿರ ಮಹಿಳೆಯರು ಬರ್ತಾರೆ ಆ ಸಮಾವೇಶದಲ್ಲಿ, ಮತ್ತು 7-8 ಸಾವಿರ ಪುರುಷರು ಬರ್ತಾರಂತ ನಮ್ದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ. ಅದರ ಸಲುವಾಗಿ ನಾವು ಇಡೀ ಸಮಾಜದವರು ನಮ್ಮಲ್ಲಿ ಯಾವುದೋ ಪಕ್ಷ ಭೇದ ಎಲ್ಲ ಮರೆತು ಬಿಟ್ಟು ಕಸಿ ನಾವು ಸಮಾಜ ಸಂಘಟನೆ ಬಗ್ಗೆ ಇಲ್ಲಿ ಎಲ್ಲರೂ ಸೇರಿದೆವು. ಇದರಲ್ಲಿ ನಾವು ಯಾವುದೋ ರಾಜಕೀಯ ಮಾಡ್ತಾ ಇಲ್ಲ, ಯಾವುದೋ ನಮಗೆ ಪಕ್ಷ ಬಗ್ಗೆ ಏನೋ ಸಮಸ್ಯೆ ಇಲ್ಲ. ಎಲ್ಲರೂ ಕಲ್ತ್ ಕಸಿ ಈ ಸಮಾವೇಶ ಮಾಡ್ತಾ ಇದ್ದೆವು. ಯಾವುದೋ ಪಕ್ಷದ ಕೆಲಸ ಮಾಡೋರು ಯಾಕಿರೋದು ನಮ್ಮ ಕಾರ್ಯಕರ್ತರು, ಅವರು ಎಲ್ಲಿ ಈ ಸಮಾವೇಶದಾಗ ಬರಬೇಕು, ಈ ಸಮಾವೇಶದಾಗ ಭಾಗವಹಿಸ್ಬೇಕಂತ ನಾವೆಲ್ಲರಿಗೆ ಅಪೀಲ್ ಮಾಡ್ತಾ ಇದ್ದೆವು. ಇಡೀ ನಮ್ಮ ಈ ಜಿಲ್ಲೆದ ಎಲ್ಲ ಜನರಿಗೆ ನಾವು ಈ ನಿಮ್ಮ ಮುಖಾಂತರ ಅಪೀಲ್ ಮಾಡ್ತಾ ಇದ್ದೇವೆ ಕಿ ಈ ಸಮಾವೇಶ ನೀವು ಯಶಸ್ವಿ ಮಾಡ್ರಿ. ಈ ಸಮಾಜದಿಂದ ನಮ್ಮ ಡೆವಲಪ್ಮೆಂಟ್ ಸಲುವಾಗಿ, ನಮ್ಮ ಸಮಾಜದ ಡೆವಲಪ್ಮೆಂಟ್ ಸಲುವಾಗಿ ಒಂದು ಹೆಜ್ಜೆ ನಾವು ಮುಂದೆ ಇಡ್ತಾ ಇದ್ದೇವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. Thank you very much.
Maharaj की जय। छत्रपती शिवाजी महाराज की
जय। जय भवानी। जय शिवाजी। जय भवानी। जय शिवाजी।
एक मिनिट।
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.